ಸಮ್ಟೈಮ್ಸ್ ನಿಮಗೂ ಇದು ಫೀಲ್ ಆಗಿರ್ಬೋದು ಈ ಥರ. ನಮ್ಮ ರಿಲೇಟಿವ್ಸ್ ಇರ್ತಾರಲ್ಲ, ಅವರು ನಮ್ಮನ್ನು ಅಂಡರ್ ಎಸ್ಟಿಮೇಟ್ ಮಾಡಿರ್ತಾರೆ. ಅಂದರೆ ಅವ್ರ ಮನೇಲಿ ಏನಾದರೂ ಕಾರ್ಯಕ್ರಮಗಳಾದಾಗ ನಮ್ಮನ್ನು ಇನ್ವೈಟ್ ಮಾಡದೇ ಇರೋದು, ಅಕಸ್ಮಾತ್ ಇನ್ವೈಟ್ ಮಾಡಿದ್ರೂ ಕೂಡ ಅಲ್ಲಿ ನಮಗೆ ರೆಸ್ಪೆಕ್ಟ್ ಕೊಡದೇ ಇರೋದು, ಕೇರ್ ಮಾಡದೇ ಇರೋದು, ಪ್ರೀತಿ ತೋರಿಸದೇ ಇರೋದು, ಅಂದರೆ ನೆಗ್ಲಿಜೆನ್ಸಿ. ಕರಿಬೇಕು ಕರೆದಿದ್ದೀವಿ, ಬರಬೇಕಾ ಬಂದಿದ್ರ, ಹೋಗ್ಬೇಕಾ, ಅಂದರೆ ದೂರ ದೂರನಾ ಅಂತ ಆ ಥರ ಟ್ರೀಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಆಗ ನಮಗೆ ತುಂಬ ಹರ್ಟ್ ಆಗುತ್ತೆ. ಅಫ್ಕೋರ್ಸ್ ಯಾಕೆ ಗೊತ್ತಾ, ಸಂಬಂಧಿಕರಲ್ವ, ರಕ್ತ ಸಂಬಂಧಿಕರು, ಬಿಟ್ಕೊಡೋಕ್ಕೂ ಆಗಲ್ಲ, ಜೊತೆಲಿರೋದಕ್ಕೂ ಆಗೋದಿಲ್ಲ. ಈ ಥರ ಎಲ್ಲ ಮನೆಗಳಲ್ಲೂ ನಡೆಯುತ್ತೆ, ಎಲ್ಲ ಫ್ಯಾಮಿಲಿಯಲ್ಲೂ ಈ ಥರ ಕತೆ ಪುರಾಣಗಳು ಇದ್ದೇ ಇರುತ್ತೆ. ಆದರೆ ಕೆಲವರು ಸ್ಟ್ರೈಟಾಗಿ ಹೇಳ್ಬಿಟ್ಟು ಬಿಟ್ಬಿಡ್ತಾರೆ ಸಂಬಂಧಗಳನ್ನು. ಕೆಲವರು ಮನಸ್ಸಿಗೆ ಇಷ್ಟ ಇಲ್ಲ ಅಂದ್ರೂ ಅದನ್ನು ತಳ್ಕೊಂಡು ತಳ್ಕೊಂಡು ನಾವು ಇದ್ದೀವಿ ಅಂತ ತೋರಿಸ್ಕೊಳಕ್ಕಾದ್ರು, ಅಥವಾ ಸೊಸೈಟಿಲಿ ಜನ ಆಡ್ಕೋತಾರೆ ಇವ್ರ ಸಂಬಂಧಿಕರನ್ನೆಲ್ಲ ಚೆನ್ನಾಗಿ ಇಟ್ಕೊಂಡಿಲ್ಲ ಅಂತ ಅಂತ ಹೇಳ್ಬಿಟ್ಟು ಬಲವಂತವಾಗಿ ಅದನ್ನು ಮುಂದುವರಿಸ್ಕೊಳ್ತಾ ಹೋಗ್ತಾರೆ. ಒಬ್ಬೊಬ್ಬರು ನೇಚರ್ ಒಂದೊಂದು. ಸಮ್ಟೈಮ್ಸ್ ನನ್ಗನ್ಸುತ್ತೆ ಬಲವಂತವಾಗಿ ಮುಂದುವರಿಸ್ಕೊಂಡು ಹೋಗೋದಕ್ಕಿಂತ ಬಿಟ್ಟಾಕೋದು ಬೆಟರು. ಇಲ್ಲಾಂದರೆ ಅದು ಸುಮ್ಮ ಸುಮ್ಮನೆ ನಗಬೇಕು, ಆರ್ಟಿಫಿಷಿಯಲ್ ನಗು ಇರುತ್ತೆ, ಆರ್ಟಿಫಿಷಿಯಲ್ ಕೇರಿಂಗ್ ಇರುತ್ತೆ. ಹಾಂ, ಹೇಗಿದ್ದೀರಾ, ನಿಮ್ಮ ಆರೋಗ್ಯ ಹೇಗಿದೆ, ಇದೆಲ್ಲ ಆರ್ಟಿಫಿಷಿಯಲ್ ಇರುತ್ತೆ, ನ್ಯಾಚುರಲ್ ಆಗಿರೋದಿಲ್ಲ. ಈ ನಾಟಕೀಯ ಪ್ರವೃತ್ತಿಗಿಂತ ಬಿಟ್ಟಾಕೋದು ಬೆಟರ್. ಬಟ್ ಕೆಲವರು ಬಿಟ್ಟಾಕೋದಿಲ್ಲ ಅಲ್ವಾ? ಆ ಥರ ಮೈಂಡ್ಸೆಟ್ ಇರುವಂತಹ ಜನಗಳಿಗೆ ನಾನು ಕೇಳ್ತಾ ಇರುವಂತಹ ಪ್ರಶ್ನೆ, ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀರ, ಬಟ್ ಒಳಗಡೆನೇ ಸಫರ್ ಪಡ್ತಾ ಇರ್ತೀರ. ಏನು ಗೊತ್ತಾ, ನೋಡ್ದೇನ್ರಿ ನಮ್ಮವರೇ ನಮಗೆ ಶತ್ರುಗಳಾಗ್ಬಿಟ್ರಾ, ಆ ಇವ್ರಿಗೆ ನಮ್ಮ ಮೇಲೆ ಕರುಣೆ ಇಲ್ವಾ, ಪ್ರೀತಿ ಇಲ್ವಾ, ಎಂಥವ್ರು ಇವರು, ಇಷ್ಟು ವರ್ಷದಿಂದ ನಾನು ಸಂಬಂಧವನ್ನು ಉಳಿಸ್ಕೋಬೇಕು ಅಂತ ಅವ್ರು ಏನೇ ಹೇಳಿದ್ರು ನಾನು ಕೇಳ್ಕೊಂಬಂದಿದ್ದೀನಿ, ಅಂದಂಗೆಲ್ಲ ಅನ್ಸ್ಕೊಂಡಿದ್ದೀನಿ, ನಮ್ಮನ್ನು ತುಂಬ ಕೇರ್ಲೆಸ್ ಆಗಿ ಟ್ರೀಟ್ ಮಾಡಿದ್ರು ಕೂಡ ನಾವು ಅದನ್ನೂ ಅನುಸರಿಸ್ಕೊಂಡು ಹೋಗಿದ್ದೀನಿ ಸಂಬಂಧ ಉಳಿಬೇಕು ಅಂತ. ಆದರೂ ಕೂಡ ಇವರು ಯಾಕೆ ನನ್ನನ್ನು ಇಷ್ಟು ಇದು ಮಾಡಿಬಿಡ್ತಾರೆ, ಇಷ್ಟೊಂದು ಸಂಬಂಧದಲ್ಲಿ ಬಿರುಕು ಬಿಟ್ಬಿಟ್ಟಿದೀಯಾ, ಆ ನಮ್ಮವರೇ ನಮಗೆ ಶತ್ರು ಆಗ್ಬಿಟ್ರಾ ಅಂತ ನಾವು ಒಬ್ಬೊಬ್ಬರೇ ಮಾತಾಡಿಕೊಂಡು, ನಾವು ಒಬ್ಬರೇ ಪ್ರಶ್ನೆ ಮಾಡಿಕೊಂಡು, ಅಥವಾ ಯಾರಾದರೂ ನನ್ನ ಫ್ರೆಂಡ್ಸ್ಗಳಿಗೆ ಈ ಥರ ಹೇಳ್ಕೊಂಡು ನೋವನ್ನು ಅನುಭವಿಸ್ತಾ ಇರ್ತೀವಿ. ಬಟ್ ನಮಗೊಂದು ಕಾಮನ್ ಸೆನ್ಸೇ ಇರೋದಿಲ್ಲ ರೀ. ಅಲ್ಲ, ನಮ್ಮವರೇ ನಮಗೆ ಶತ್ರುಗಳಾಗ್ಬಿಟ್ಟ ಅಂತ ನಾವು ಕ್ವಶನ್ ಕೇಳ್ತೀವಲ್ಲ, ಅವ್ರು ನಿಜವಾಗ್ಲೂ ನಮ್ಮವರಾಗಿ ಉಳಿದಿದ್ದಿದ್ರೆ ಅವ್ರು ಯಾಕೆ ನಮ್ಗೆ ಶತ್ರುಗಳಾಗ್ತಾಯಿದ್ರು? ಅವ್ರು ನಮ್ಮವರಾಗಿ ಉಳಿದಿಲ್ಲ, ಹಾಗಾಗಿ ಅವರು ಶತ್ರುಗಳೇ ಸರಿ. ಯಾರು ನಮ್ಮವರಾಗಿ ಉಳಿಯೋದಿಲ್ಲ ಅಂದಮೇಲೆ ಅವ್ರು ನಮ್ಮವರೇ ಅಲ್ಲ. ಅವ್ರು ನಮ್ಮ ಹಿಂದೆ ಪಿತೂರಿ ಮಾಡ್ತಾ ಇದ್ದಾರೆ, ನಮ್ಮನ್ನು ಕೆಳಗಡೆ ಹಾಕಬೇಕು ಅಂತ ಯಾವುದೋ ಹಂತದಲ್ಲಿ ಕಾಣದ ಕೈಗಳ ಸಹಾಯವನ್ನು ಪಡೆದು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂದರೆ ಅವಕ್ಕೆ ಅವ್ರು ನಮ್ಮವರೇ ಅಲ್ಲ, ಅವರು ನಮ್ಮ ಎದುರು ಎದುರಾಳಿಗಳು. ಮಟ್ಟ ಹಾಕೋದು ನೋಡಿ, ನೀವು ಬೆಳವಣಿಗೆ ಆಗೋದು ನೋಡಿ, ಹೌದಲ್ವಾ?